ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ದೇವನಹಳ್ಳಿ, ದೇವರಾಜಪಲ್ಲಿ ಯುವಕರ ಬಳಗ ಹಾಗೂ ಬೈರನಗಾರಪಲ್ಲಿ ಗ್ರಾಮಸ್ಥರು, ನಮ್ಮೆಲ್ಲ ಹಿರಿಯರು, ಊರಿನ ಪ್ರಮುಖರು, ಮಾಜಿ ಮತ್ತು ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇವತ್ತು ನಮ್ಮ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹಮ್ಮಿಕೊಂಡಿದ್ದು, ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಜನ ಇಲ್ಲಿಯವರೆಗೂ ತೋರಿಸ್ಕೊಂಡಿದ್ದಾರೆ. ಅಧಿಕ ಚಿಕಿತ್ಸೆಗಾಗಿ ಇನ್ನೂ ಇಪ್ಪತ್ತು ಜನ ಆಯ್ಕೆಯಾಗಿದ್ದು, ಅವರನ್ನು ಈಗ ಏನು ಆಸ್ಪತ್ರೆಯ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಸ ಅತ್ಯಂತ ಕಚ್ಚೇಪ ಒಂದು ನಿಮಿಷ. ಈ ಆರೋಗ್ಯ ಶಿಬಿರಗಳು ಪ್ರಮುಖವಾಗಿ ಇಂದಿನ ದೈನಂದಿನ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅನೇಕ ರೀತಿಯಾದ ಕಾಯಿಲೆಗಳಿಗೆ ಒಳಗಾಗ್ತಾ ಇದ್ದಾರೆ. ಬ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂದಿಗೂ ಅನೇಕ ಬಡವರಿಗೆ ವೈದ್ಯಕೀಯ ಸೌಲಭ್ಯ ಕಬ್ಬಿನ ಕಡಲೆಯಾಗಿದೆ. ಅನೇಕ ಜನ ಮುದುಕರು, ಮುದುಕಿಯರು ಅವರು ಹೋಗೋಕ್ಕಾಗಲ್ಲ, ತೋರಿಸ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಆ ವೈದ್ಯಕೀಯ ಸೇವೆಯನ್ನೇ ನಮ್ಮೂರಲ್ಲಿ ತೋರಿಸ್ಬೇಕು. ನಮ್ಮೂರಿನ ಗ್ರಾಮಸ್ಥರಿಗೂ ಮತ್ತು ಹಿರಿಯ ನಾಗರಿಕರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆಯಲ್ಲಿ ಸುಮಾರು ಜನ ಭಾಗವಹಿಸಿದ್ದಾರೆ. ಭಾಗವಹಿಸಿ ಚಿಕಿತ್ಸೆಯನ್ನು ಕೂಡ ತೆಗೆದುಕೊಂಡಿದ್ದಾರೆ. ಉಚಿತ ಆರೋಗ್ಯನ ಆರೋಗ್ಯ ತಪಾಸಣಾ ಶಿಬಿರ ಅತ್ಯಂತ ಯಶಸ್ವಿಯಾಗಿ ನಡೆಯಲು ಸಹಕರಿಸಿದ ಎಲ್ಲ ನನ್ನ ಗ್ರಾಮಸ್ಥರಿಗೂ, ಹಿರಿಯರಿಗೂ ಹಾಗೂ ಹಾಲಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೂ ಈ ಹಾಗೂ ಆಕಾಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಎಲ್ಲ ವೈದ್ಯರಿಗೂ ನಾನು.